ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆದಂಥ ಶಂಭುಲಿಂಗ ಸ್ವಾಮಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಹಾಗೆಯೇ ಮೈಸೂರು ತಾಲೂಕು ಸಂಚಾಲಕರಾದಂಥ ಗುಡಳ್ಳಿ ಕುಮಾರ್ ಅವರು, ನರಸೀಪುರ ತಾಲೂಕು ಸಂಘಟನಾ ಸಂಚಾಲಕರಾದಂಥ ನಾಗರಾಜ್ ಅವರು ಇದ್ದಾರೆ. ಏನು ಕಳೆದ 12 ವರ್ಷಗಳ ಹಿಂದೆ ಮೈಸೂರು ನಗರದಲ್ಲಿ ಪ್ರಾರಂಭವಾದಂಥ ಅಂಬೇಡ್ಕರ್ ಸಮುದಾಯ ಭವನ 12 ವರ್ಷಗಳಿಂದಲೂ ಕೂಡ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದನ್ನ ಖಂಡಿಸಿ ನಮ್ಮ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದಾರೆ. ಈಗ ಗೋಷ್ಠಿಯನ್ನು ಪೂರ್ತಿ ಬೆಟ್ಟಯ್ಯ ಅವರು ಮಾತನಾಡ್ತಾರೆ.
ಮಾಧ್ಯಮ ಸ್ನೇಹಿತರೆ, ಇವತ್ತು ಅಂಬೇಡ್ಕರ್ ಭವನ ಮೈಸೂರು ಜಿಲ್ಲಾ ಕೇಂದ್ರದಲ್ಲಿ ಮೈಸೂರು ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯಗಳ ಸಾಂಸ್ಕೃತಿಕ, ರಾಜಕೀಯ, ಶೈಕ್ಷಣಿಕ ಹಾಗೂ ವಿವಿಧ ರಂಗಗಳಲ್ಲಿ ಆ ಜನರನ್ನ ಮುಂದೆ ತರುವ ಸದುದ್ದೇಶದಿಂದ ಬಹಳ ಗಂಭೀರ ಚಿಂತನೆಗಳನ್ನ ಇಟ್ಕೊಂಡು ಆ ಸಮುದಾಯ ಭವನದ ಪ್ರಾರಂಭ ಮಾಡಬೇಕು ಅಂತ ಹೇಳಿ ದಲಿತ ಸಂಘರ್ಷ ಸಮಿತಿ ಕಳೆದ 25 ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದು. 2010ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದ ಪಿ ಮಣಿವಣ್ಣನವರು ದಲಿತ ಹೋರಾಟಗಾರರ ಭಾವನೆಗಳಿಗೆ ಬೆಲೆ ಕೊಟ್ಟು ಇವತ್ತು ಅಂಬೇಡ್ಕರ್ ಭವನ ಕಟ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ಸಮುದಾಯ ಭವನಕ್ಕೆ ಸ್ಥಳನ ಗುರುತಿಸಿ ಸರ್ಕಾರಕ್ಕೆ ಒಂದು ವಿವರವಾದ ವರದಿನೂ ಕೊಟ್ಟರು. ಅವತ್ತು 12ನೇ ಸಾಲಿನಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಜಗದೀಶ್ ಶೆಟ್ಟರ್ ಅವರು ಅಂಬೇಡ್ಕರ್ ಭವನದ ಕಾಮಗಾರಿಯ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದರು. ಅವತ್ತಿಂದ ಇವತ್ತಿನವರೆಗೂ ಆ ಭವನ ಕುಂಠಿತವಾಗಿ ಅದರ ಕಾಮಗಾರಿ ನಡೀತಾ ಇದೆ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರೇ ಆದಂಥ ಸಿದ್ದರಾಮಯ್ಯನವರು 2 ಬಾರಿ ಮುಖ್ಯಮಂತ್ರಿ ಸ್ಥಾನನ ಅಲಂಕರಿಸಿದರು. ಹಾಗೆಯೇ ಈ ಜಿಲ್ಲೆಯ ದಲಿತ ನಾಯಕರು ಅನ್ಸ್ಕೊಂಡಂಥ ವಿ ಶ್ರೀನಿವಾಸ ಪ್ರಸಾದ್, ದಿವಂಗತ ವಿ ಶ್ರೀನಿವಾಸ ಪ್ರಸಾದ್ ಅವರು ಹಾಗೂ ಹಾಲಿ ಸಮಾಜ ಕಲ್ಯಾಣ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಎಸ್.ಸಿ. ಮಾಧವಪ್ಪನವರು ಇವತ್ತು ದಲಿತರ ಧ್ವನಿಯಾಗಿದ್ದೀವಿ ಅಂತಂತ ಹೇಳ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ಕೂಡ ಸಮುದಾಯ ಭವನದ ಕೆಲಸಕ್ಕೆ ಬೇಕಾದ ಹಣಕಾಸನ್ನು ಕ್ರೋಢೀಕರಿಸುವಂಥ ಒಂದು ಸಣ್ಣ ಪ್ರಯತ್ನವೂ ಆಗಿಲ್ಲ. ಅವತ್ತಿನ ಮಟ್ಟದಲ್ಲಿ ಎಲ್ಲಿ ಬಂದು ನಿಂತಿತ್ತು ಅಂಬೇಡ್ಕರ್ ಭವನ, ಇವತ್ತು ಕೂಡ ಅದೇ ಮಟ್ಟದಲ್ಲಿ ನಿಂತಿದೆ. ಅದಕ್ಕೆ ನಂತರದಲ್ಲಾದಂಥ ಅನೇಕ ಕಾಮಗಾರಿಗಳು, ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಪೊಲೀಸ್ ಕಮಿಷನರ್ ಅವರ ಕಚೇರಿ ಇರ್ಬೋದು, ಜಗಜೀವನ್ ರಾಮ್ ಸಮುದಾಯ ಭವನ ಇರ್ಬೋದು, ಇನ್ನು ವಾಲ್ಮೀಕಿ ಭವನ ಇರ್ಬೋದು, ಇನ್ನು ಅನೇಕ ಕಾಮಗಾರಿಗಳು ಪೂರ್ಣಗೊಂಡಿದ್ರು ಕೂಡ ಸರ್ಕಾರದ ಉದಾಸೀನತೆಯಿಂದ, ತಾತ್ಸಾರ ಮನೋಭಾವದಿಂದ ಇವತ್ತು ಅಂಬೇಡ್ಕರ್ ಭವನದ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ನಾವು ಇದನ್ನು ಅನೇಕ ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಮುದಾಯ ಭವನದ ಸದುದ್ದೇಶ ಸಮುದಾಯಕ್ಕೆ ಸಿಗುವಂಥ ಕೆಲಸನ ಬೇಗ ಮಾಡಿ ಅಂತ ಬಹಳಷ್ಟು ಸರಿ ನಾವು ಒತ್ತಡನ ತಂದಿದ್ದೀವಿ. ಪ್ರತಿ ಡಿಸೆಂಬರ್ 6, ಪ್ರತಿ ಏಪ್ರಿಲ್ 14 ಬಂದಾಗ ಮಾತ್ರ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋ ಅಂತ ನಿಟ್ಟಲ್ಲಿ ಏನೋ ಕೊಳ್ಳು ಭರವಸೆಗಳನ್ನ ಕೊಟ್ಟು ಆ ಕಾಮಗಾರಿನ ಪೂರ್ಣಗೊಳಿಸುವುದರಲ್ಲಿ ಜಿಲ್ಲಾಡಳಿತದ ಸರ್ಕಾರ ವಿಫಲವಾಗಿದೆ. ಇದನ್ನು ನಾವು ಇನ್ನೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಾ, ಈ ಡಿಸೆಂಬರ್ 6ರ ಒಳಗಡೆ ಕಾಮಗಾರಿಯ ಕೆಲಸ ಪ್ರಾರಂಭ ಆಗದೆ ಹೋದರೆ ಅದರ ಸಂಪೂರ್ಣ ಜವಾಬ್ದಾರಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಆದಂಥ ಮೈಸೂರು ಜಿಲ್ಲೆಯವರೇ ಆದಂಥ ಎಚ್.ಸಿ. ಮಹದೇವಪ್ಪನವರು ಯಾವ ಕಾರಣಕ್ಕೂ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ನೈತಿಕ ಹಕ್ಕನ್ನು ಕಳ್ಕೊಳ್ತಾರೆ. ಅದನ್ನು.
ಅವತ್ತು ಕಾಮಗಾರಿ ಪ್ರಾರಂಭ ಆಗದೇ ಇದ್ರೆ ದಲಿತ ಸಂಘರ್ಷ ಸಮಿತಿ ಸರ್ಕಾರಿ ಕಾರ್ಯಕ್ರಮನ ಡಿಸೆಂಬರ್ 6ರಂದು ಬಹಿಷ್ಕರಿಸ್ತದೆ. ಮತ್ತೆ ಎಚ್.ಸಿ. ಮಾದಪ್ಪನವರು ಮಾಲಾರ್ಪಣೆ ಮಾಡೋದನ್ನ ದಲಿತ ಸಂಘರ್ಷ ಸಮಿತಿ ತಡೀತದೆ. ಈ ಎಚ್ಚರಿಕೆಯನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು, ಉಸ್ತುವಾರಿ ಸಚಿವರು ಪರಿಗಣಿಸಬೇಕು. ಮತ್ತೆ ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಸ್ವಂತ ಜಿಲ್ಲೆಯಲ್ಲಿ ಇಂಥದ್ದೊಂದು ಸಮುದಾಯ ಭವನ ನೆನೆಗುದಿಗೆ ಬಿದ್ದಿರೋದನ್ನ ಬಹಳ ಪ್ರಿಯಾರಿಟಿ ಕೊಟ್ಟು ತಗೋಬೇಕಾಗಿತ್ತು. ಆದ್ರೂ ಕೂಡ ಅವರು ಯಾಕೋ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ಅವ್ರಿಗೂ ಕೂಡ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಡಿಸೆಂಬರ್ 6ರೊಳಗಡೆ ಕಾಮಗಾರಿ ಪ್ರಾರಂಭದ ಘೋಷಣೆ ಮಾಡದೆ ಹೋದರೆ ಡಿಸೆಂಬರ್ 6ನೇ ತಾರೀಕು ನಾವು ಇಲ್ಲಿ ಕಾರ್ಯಕ್ರಮನ ಬಹಿಷ್ಕರಿಸ್ತೀವಿ. ಎಚ್.ಸಿ. ಮಾದಪ್ಪನವರ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದನ್ನ ತಡೀತದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಗಮನಕ್ಕೆ ತರ್ತಾ ಇದ್ದಾರೆ. ಅಲ್ಲಿ ಸ್ಥಳ ಆಗಬೇಕಾದ್ರೂ ದಲಿತ ಸಂಘರ್ಷ ಸಮಿತಿ ಮೇನ್ ಕಾರಣ ದಲಿತ ಸಂಘರ್ಷ ಸಮಿತಿ. ಆ ಸ್ಥಳನೂ ಒಂದು ಸಂಖ್ಯೆ ಹುನ್ನಾರ ಮಾಡಿದ್ರು. ದಲಿತ ಸಂಘರ್ಷ ಸಮಿತಿಯವರು ಗೂಂಡಾಗಳು ಈ ಏರಿಯಾಕ್ಕೆ ಬರಲೇಬಾರ್ದು ಅಂತ ಅಂದ್ಬಿಟ್ಟು 2009ರಲ್ಲಿ ಕರಪತ್ರಗಳನ್ನ ಹಾಕಿ ಹಂಚಿದ್ರು. ಅವತ್ತು ದಲಿತ ಸಂಘರ್ಷ ಸಮಿತಿ ಗಟ್ಟಿಯಾಗಿ ನಿಂತು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಆ ಜಾಗನ ಭವನಕ್ಕೆ ಮೀಸಲಾಗಿಡೋಕ್ಕೆ ಪ್ರಯತ್ನ ಮಾಡಿದ್ರು. ಇಲ್ಲಾಂದರೆ ಪಡುವಾರಹಳ್ಳಿಲಿ ಅಂಬೇಡ್ಕರ್ ಭವನಕ್ಕೆ ಸ್ಥಳ ಗುರುತು ಮಾಡಿದ್ರು. ಆ ನಂತರದಲ್ಲಿ ಆ ಭವನದ ಎಲ್ಲ ಇದನ್ನು ಸ್ವರೂಪನೂ ಬಾಗಲಕೋಟೆ ಬಸವಣ್ಣವರ ಅನುಭವ ಮಂಟಪದ ಟೈಪಲ್ಲಿ ಆಗಬೇಕು ಅಂತ ಹೇಳಿ ಅಲ್ಲಿಂದ ಒಂದು ನಿಯೋಗನ ಕರೆಸಿ ದಲಿತ ಸಂಘರ್ಷ ಸಮಿತಿ ಒಟ್ಟಿಗೆ ಚರ್ಚಿಸಿ ಅದನ್ನು ಸಂಪೂರ್ಣವಾಗಿ ಬಸವಣ್ಣವರ ಅನುಭವ ಮಂಟಪದ ರೀತಿಯಲ್ಲೇ ಇರಬೇಕು ಅಂಬೇಡ್ಕರ್ ಭವನ, ಆ ಉದ್ದೇಶನೇ ಸಾಕಾರಗೊಳಿಸಂಗಿರಬೇಕು ಅಂತ ಸದಾಶಯದೊಟ್ಟಿಗೆ ಬಂತು. ಮಣಿವಣ್ಣನ ಹೋದ್ಮೇಲೂ ಹರ್ಷ್ ಗುಪ್ತಾ ಬಂದ ಮೇಲೂ ಕೂಡ ಹರ್ಷ್ ಗುಪ್ತಾ ಅವರು ಸ್ವಲ್ಪ ಪಬ್ಲಿಕ್ಸ್ ಒತ್ತಡ ಇದೆ, ದಯವಿಟ್ಟು ನೀವೆಲ್ಲ ಕನ್ವಿನ್ಸ್ ಆಗಬೇಕು ಅಂತಂದ್ರು. ಯಾವ ಕಾರಣಕ್ಕೂ ನಾವು ಕನ್ವಿನ್ಸ್ ಆಗಲ್ಲ, ಸ್ಥಳ ಕೊಟ್ಟಿದ್ದೀವಿ, ಅಲ್ಲಿ ಸಮುದಾಯ ಭವನ ಮಾಡಲೇಬೇಕು ಅಂದಾಗ ಅವರನ್ನು ಕೂಡ ಒಂದು ಗಟ್ಟಿಯಾದ ನಿಲುವು ತಗೊಂಡು ಕಾಮಗಾರಿಗೆ ಸಹಕಾರ ಕೊಟ್ಟರು. ಬಟ್ ಆಗ್ಲಿಂದನೂ ಈ ಅಂಬೇಡ್ಕರ್ ಭವನ ಆ ಸ್ಥಳದಲ್ಲಿ ಆಗ್ತಾ ಇರೋದು ಕೆಲವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ.
ಇನ್ನು ಬೇರೆ ಬೇರೆ ಕಾರಣಗಳು ಅದರಲ್ಲಿ ಇದ್ದಾವೆ. ಹಾಗಾಗಿ ಆ ಸಮುದಾಯ ಭವನದ ಕಾಮಗಾರಿನ ಏನೇ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಸರ್ಕಾರ ಮಟ್ಟದಲ್ಲಿ ಏನಾದರೂ ಹುನ್ನಾರ ಮಾಡ್ತಾ ಇದ್ದಾರೆ. ಅಧಿಕಾರ ನಾವು ATM NTM ಸ್ಕೂಲ್ದು ಹೋರಾಟದಲ್ಲೇ ನಾವು ಅದನ್ನು ಸ್ಪಷ್ಟವಾಗಿ ಹೇಳಿದ್ವಿ. ಅಲ್ಲಿ ಇಡೀ ದೇಶದಲ್ಲಿ ಹೆಣ್ಮಕ್ಳ ಪ್ರಥಮ ಶಾಲೆನ ಡಿಮಾಲಿಷ್ ಮಾಡಿ ರಾಮಕೃಷ್ಣ ಆಶ್ರಮಕ್ಕೆ ಆ ಸ್ಥಳನ ಹ್ಯಾಂಡ್ ಓವರ್ ಮಾಡೋಂಥ ಅದ್ರ ವಿರುದ್ಧದ ಹೋರಾಟದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ಕೊನೆಗೆ ಸರ್ಕಾರ ವಿರುದ್ಧವಾದ ತೀರ್ಮಾನ ತಗೊಂಡು ಆ ಹೆಣ್ಮಕ್ಳ ಶಾಲೆನ ಡಿಮಾಲಿಷ್ ಮಾಡಿ ಒಂದು ಐತಿಹಾಸಿಕವಾದ ಸ್ಮಾರಕನ ಹಾಳು ಮಾಡ್ದಂಗೆ ಮಾಡಿ ಅದನ್ನು ಕೊಟ್ಟರು. ಅವರು ಕೂಡ ಇಲ್ಲಿ ಅಂಬೇಡ್ಕರ್ ಭವನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದಲೇ 2010ರಲ್ಲಿ ದಲಿತ ಸಂಘರ್ಷ ಸಮಿತಿ ನಮ್ಮ ಏರಿಯಾದಲ್ಲಿ ಅವರು ಕರಪತ್ರ ಮಾಡಿಸಿದ್ರು. ಕರಪತ್ರ ಮಾಡಿಸಿ ಎಲ್ಲ ಕಡೆಯೂ ಗೋಡೆಗಳೆಲ್ಲ ಅಲ್ಲಲ್ಲಿ ಅಂಟಿಸಿದ್ರು. ಈಗ ಇದೇನೋ ಉನ್ನತ ಮಟ್ಟದಲ್ಲಿ ಏನಾದರೂ ನಡೀತಾ ಇದೆಯೋ ಏನೋ ಅನ್ನೋ ಅನುಮಾನ ಇದೆ. ಮತ್ತು ಅದಕ್ಕೆ ತಕ್ಕಂತೆ ನಮ್ಮ ಜಿಲ್ಲೆಯವರೇ ಆದಂಥ ಮುಖ್ಯಮಂತ್ರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ. ಇದೇ ಜಿಲ್ಲೆಯವರಾಗಿ ಒಂದು ಶೋಷಿತ ಸಮುದಾಯದ ಮಂತ್ರಿಗಳಾಗಿ, ಸಮಾಜ ಕಲ್ಯಾಣ ಸಚಿವರಾಗಿ ಅವರು ಕನಿಷ್ಠ ಸ್ಪಂದಿಸ್ತಾ ಇಲ್ಲ. ಹೋದ ವರ್ಷ ಏಪ್ರಿಲ್ 14ಗೆ ಹೇಳಿದ್ರು, ಮುಂದಿನ ಏಪ್ರಿಲ್ 14 ಒಳಗಡೆ ಆಗುತ್ತೆ ಅಂತ. ಹೋದ ಡಿಸೆಂಬರ್ 6 ಹೇಳ್ತಾರೆ, ಮುಂದಿನ ಡಿಸೆಂಬರ್ 6 ಒಳಗೆ ಆಗುತ್ತೆ ಅಂತ. ಈ ರೀತಿ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಅವರ ಈ ಬೇಜವಾಬ್ದಾರಿತನನ ಖಂಡಿಸಿ ನಾವು ಅವತ್ತು ಪ್ರತಿಭಟನಾ ಕಾರ್ಯಕ್ರಮ ಅನ್ಸೋದು ಸರ್. ಅವ್ರಿಗೆ ಇಚ್ಛಾಶಕ್ತಿ ಕೊರತೆ ಇದೆ, ಜಿಲ್ಲಾಡಳಿತಕ್ಕೆ ಇಚ್ಛಾಶಕ್ತಿ ಕೊರತೆ ಇದೆ. ಅಂದರೆ ಜಿಲ್ಲಾ ಸಚಿವರಿಗೆ, ಸರ್ಕಾರಕ್ಕೆ ಇಚ್ಛಾಶಕ್ತಿ ಕೊರತೆ ಇದೆ. ಒಂದು ಸರ್ಕಾರಕ್ಕೆ ಯಾರೋ ಒಬ್ಬರು ಮಧ್ಯದವರು ಒತ್ತಡ ಬರ್ತೀವಿ ಅಂತಂದ್ರೆ ಅದನ್ನ ಪರಿಗಣಿಸಿ ಸರ್ಕಾರ ಒಂದು ಸಮುದಾಯ ಭವನನ ಈ ರೀತಿ ವಿನಯ ಮಾಡ್ತಾ ಒಂದು ಬೃಹತ್ ಸಂಖ್ಯೆಯಲ್ಲಿರ್ತಕ್ಕಂಥ ಸಮುದಾಯದ ಜನಗಳ ಭಾವನೆ ಜೊತೆ ಚೆಲ್ಲಾಟ ಆಡುವಂಥ ಪ್ರಯತ್ನ ಆಗಬಾರ್ದು ಅಂತ ಅನ್ನೋದು ನಮ್ಮ ಒತ್ತಾಯ. ಅವತ್ತೂ ನಾವು ಅವ್ರ ಕೈಲಿ ಸ್ಟ್ಯಾಚು ಆರಾಧನೆಗೆ ಅವಕಾಶ ಕೊಡಲ್ಲ, ಆ ನೈತಿಕತೆ ನಿಮ್ಗಿಲ್ಲ ಅಂತ ಹೇಳ್ತೀವಿ. ಮತ್ತೆ ಮುಂದಿನ ಕಾರ್ಯಕ್ರಮ ನೆಕ್ಸ್ಟು ಜಿಲ್ಲಾ ಮಟ್ಟದಲ್ಲಿ CM ಬರಲಿ, ಇನ್ನೊಬ್ಬರು ಬರಲಿ, ಅವರೆಲ್ಲ ಕಾರ್ಯಕ್ರಮವನ್ನು ಬಹಿಷ್ಕರಿಸ್ತೀವಿ, ಅವ್ರಿಗೆ ಧಿಕ್ಕಾರನೂ ಕೂಗ್ತೀವಿ, ಅವ್ರ ವಿರುದ್ಧ ಹೋರಾಟನ ರೂಪಿಸ್ತೀವಿ.